ಕಲಬುರಗಿಯ ಸಚಿನ್ ಪಾಂಚಾಳ್ ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣ ವಿಚಾರ ಆತ್ಮಹತ್ಯೆ ಪತ್ರಕ್ಕೆ ಸಂಬಂಧಿಸಿದಂತೆ ಒಂದು ಬಿಜೆಪಿ ತಂಡ ರಚಿಸಲಾಗಿದೆ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡುತ್ತೇವೆ ಕುಡುಚಿಯಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಪ್ರತಿಕ್ರಿಯೆ ಕಾಂಗ್ರೆಸ್ ಮುಖಂಡರು ಸುಪ್ರೀಂ ಕೋರ್ಟ್ ತೀರ್ಪುಗಳನ್ನು ಮೊದಲು ತಿಳಿದುಕೊಳ್ಳಬೇಕು ಈಶ್ವರಪ್ಪ ಅವರ ವಿಷಯದಲ್ಲಿ ಕೈಬರಹದಿಂದ ಈಶ್ವರಪ್ಪ ಅವರ ಉಲ್ಲೇಖವಿರಲಿಲ್ಲ ಮೊಬೈಲ್ನಲ್ಲಿ ಟೈಪ್ ಆಗಿತ್ತು ಸತ್ತ ಮೇಲೆ ಬೇರೆ ಯಾರು ಟೈಪ್ ಮಾಡಬಹುದು ಎಂದು ನಾವು ಸಂಶಯ ಪಡಲಿಲ್ಲ ತಕ್ಷಣವೇ ಈಶ್ವರಪ್ಪನವರ ಕ್ರಮ ಕೈಗೊಳ್ಳಲಾಗಿತ್ತು ಈ ಸರ್ಕಾರ ನಾಗೇಂದ್ರನಿಗೆ ಕ್ಲೀನ್ ಚೀಟ್ ಕೊಟ್ಟಿದೆ ನಾಗೇಂದ್ರ ಎಷ್ಟೇ ಅನುದಾನದ ಹಣದಲ್ಲಿ ಕಾರ್ ಹೆಂಡ ಬಂಗಾರ ಖರೀದಿ ಮಾಡಿದ್ದ ಅಂತವರಿಗೆ ಕ್ಲೀನ್ ಚೀಟ್ ಕೊಟ್ಟಿದೆ ಎಂದು ಇಂತಹ ಸರ್ಕಾರ ನಮಗೆ ಬುದ್ಧಿ ಹೇಳುತ್ತಿರುವುದು ನಾಚಿಕೆಗೇಡಿನ ಸಂಗತಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ ಪಿ ರಾಜೀವ್ ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿದ್ದಾರೆ ಈಗಿನ ಶಾಸಕರಿಗೆ ಅನುದಾನ ಸಿಗುತ್ತಿಲ್ಲ ರಾಜ್ಯವನ್ನ ಸಾಲದ ಸುಳುವಿನಲ್ಲಿ ಸಿಲುಕಿಸುತ್ತಿದ್ದಾರೆ ಸರ್ಕಾರದ ಮೇಲೆ ಕಿಡಿಕಾರಿದ ಪಿ ರಾಜೀವ್ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ತಮ್ಮ ಗೃಹ ಕಚೇರಿಯಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಹೇಳಿಕೆ ಏರಿಕೆ ಕೇವಲ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಏನು ಟ್ರಾನ್ಸ್ಫಾರ್ಮರ್ ಸಿಕ್ಕು ಅದು ಈಗ ಎರಡೂವರೆ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡೋ ಪರಿಸ್ಥಿತಿ ರೈತರಿಗೆ ಬಂದಿದೆ ಕೇವಲ ಸಬ್ ರಿಜಿಸ್ಟ್ರ ಆಫೀಸಲ್ಲಿ ಎಂಟು ಸಾವಿರ ರೂಪಾಯಿಗೆ ಖರೀದಿ ಆಗ್ತಾ ಇದ್ದ ಮೌಲ್ಯ ಈಗ ನಲವತ್ತು ಸಾವಿರ ರೂಪಾಯಿ ಕಟ್ಟಬೇಕು ಕೇವಲ ಇಪ್ಪತ್ತು ರೂಪಾಯಿಗೆ ಸಿಗ್ತಾ ಇದ್ದಂತಹ ಬಾಂಡ್ ಪೇಪರ್ ಈಗ ಮಿನಿಮಮ್ ಹಂಡ್ರೆಡ್ ರುಪೀಸ್ ಆಗಿದೆ ಫೈವ್ ಹಂಡ್ರೆಡ್ ರುಪೀಸ್ ಹಾಲಿನ ರೇಟ್ ಹೆಚ್ಚಾಗಿದೆ ಬಸ್ಸಿನ ರೇಟ್ ಈಗಾಗಲೇ ಹೆಚ್ಚು ಮಾಡಿದ್ರು ಇದೆಲ್ಲ ಡೀಸೆಲ್ ಪೆಟ್ರೋಲ್ ರೇಟ್ ಹೆಚ್ಚು ಮಾಡಿದ್ರು ಇದೆಲ್ಲದರ ಪರಿಣಾಮ ದಿನ ವಸ್ತುಗಳು ಗಗನಕ್ಕೆ ಏರಿದೆ ನಾನು ಇದನ್ನೆಲ್ಲ ಮಾತನಾಡಿದಾಗ ಏ ಇವರು ಗ್ಯಾರಂಟಿ ವಿರೋಧಿಗಳು ಅಂತ ಹೇಳಿ ಕಾಂಗ್ರೆಸ್ನವ್ರು ಬಿಂಬಿಸೋ ಪ್ರಯತ್ನ ಮಾಡ್ತಾರೆ ನಾನು ಕಾಂಗ್ರೆಸ್ನವರಿಗೆ ಒತ್ತಾಯ ಮಾಡುವಂತದ್ದು ನೀವು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ನೀವು ಹೇಳಿದ್ರಿ ನೀವು ಕೊಡ್ಲಿಲ್ಲ ಅಂದ್ರೆ ಕುತ್ತಿಗೆ ಹಿಡಿದು ಕೊಡಸ್ತೀವಿ ನೀವು ಕೊಟ್ಟ ಮಾತ ನೀವು ನಡ್ಕೊಳ್ಳೇಬೇಕು ನಡೆಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ರೀತಿ ನಾವು ಮಾಡ್ತೀವಿ ಆದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಂದಿದ್ದೀರಾ ಇವತ್ತು ಬಜೆಟ್ನ ಗಾತ್ರ ಇಷ್ಟು ದೊಡ್ಡದಾಗಿದೆ ಅಲ್ಲ ಎಲ್ಲೇ ಹೋಗ್ತಾ ಇದೆ ದುಡ್ಡು ಅದು ಅಷ್ಟೇ ನನ್ನ ಪ್ರಶ್ನೆ ಈಗ ಹದಿನೈದು ಪರ್ಸೆಂಟ್ ದರ ಏರಿಕೆ ಮಾಡ್ತೀನಿ ಅಂತೇಳಿ ಹೋಗ್ತಾ ಇದೀನಿ ಸಾರಿಗೆ ಸ್ಥಿತಿ ಏನಿದೆ ಇವತ್ತು ಅಂದ್ರೆ ರಾಜ್ಯ ಸರ್ಕಾರ ಆಸ್ ಆನ್ ಟುಡೇ ನನ್ನ ಹತ್ರ ಇರೋ ಮಾಹಿತಿ ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗ್ ಅಲ್ಲಿ ತೆಗೆದುಕೊಂಡ ಮಾಹಿತಿಯನ್ನ ನಾನು ಹೇಳ್ತಾ ಇದ್ದೀನಿ ಏಳು ಸಾವಿರದ ನಾನೂರ ಒಂದು ಕೋಟಿ ಈ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ ಈಗ ಶಾಲಿನ ರಜನೀಶ್ ಅವರು ಒಂದು ರೆಸೊಲ್ಯೂಷನ್ ಮಾಡಿದ್ದಾರೆ ಸರ್ಕಾರದಿಂದ ದುಡ್ಡು ಆಗಲ್ಲ ಇರೋ ಆಸ್ತಿಯನ್ನ ಮಾರಾಟ ಮಾಡ್ಕೊಳ್ಳಿ ಅಂತ ಒಂದು ಸಾರಿ ನೀವು ಆಸ್ತಿಯನ್ನ ಮಾರಾಟ ಮಾಡಿದ್ರಿ ಅಂದ್ರೆ ಈ ಆಸ್ತಿಯನ್ನ ಈ ರಾಜ್ಯದಿಂದ ಈಗಿರೋ ಏಳು ಸಾವಿರದ ನಾನೂರು ಕೋಟಿ ಬಾಕಿ ಇದೆಯಲ್ಲ ಮತ್ತೆ ಯಾವ್ಯಾವ ರೇಟ್ ಹೆಚ್ಚು ಮಾಡ್ತೀರಿ ನೀವು ಒಂದ ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಅವಂದ್ ಎಲ್ಲಾ ಚರ್ಮನೇ ಸುಲಿದ್ರೆ ಇದಕ್ಕೆ ಸರ್ಕಾರ ಅರೇ ನಮ್ಮ ಮನೆಯಿಂದಾನೇ ಲಕ್ಷ ಗಟ್ಟಲೆ ಕಿತ್ಕೊಳ್ತಾ ಇದೆಯಲ್ಲಪ್ಪಾ ಯಡಿಯೂರಪ್ಪನವ್ರು ನಾಲ್ಕು ಸಾವಿರ ರೈತರಿಗೆ ಪೂರಕವಾಗಿ ಕೃಷಿ ಸಮಾನ ಕೊಡ್ತಾ ಇದ್ರು ಅದನ್ನೆಲ್ಸೇರಿ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಎಲ್ಲಾ ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇತ್ತು ಅದನ್ನ ನಿಲ್ಸಿದ್ರಿ ಹಿಂದಿನ ಸರ್ಕಾರದಲ್ಲಿ ಹೆಚ್ಚು ಕಡಿಮೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಮನೆಗಳನ್ನ ಮಂಜೂರು ಮಾಡಿದ್ವಿ ನಾನು ಹಿಂದೆ ಶಾಸಕನಾಗಿದ್ದಾಗ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮನೆಗಳನ್ನ ತಂದು ಹಂಚಿದ್ದೀನಿ ಕುರ್ಚಿ ಮತಕ್ಷೇತ್ರಕ್ಕೆ ಒಂದು ಮನೆ ಬಂದಿಲ್ಲ ಇಲ್ಲಿವರೆಗೆ ಬಂದು ಡಿಂಗ್ ಗೆ ಸುಪ್ರೀಂ ಕೋರ್ಟ್ಗಳು ಏನೇನು ಡಿಸಿಷನ್ಸ್ ಹೇಳಿದಾವೆ ಅಂತೇಳಿ ಓದ್ಕೊಳ್ಳೋಕೆ ಏನು ಸೂಸೈಡ್ ನೋಟು ಈಕ್ವಲ್ ಟು ಡೈಯಿಂಗ್ ಡಿಕ್ಲರೇಷನ್ ಅದಕ್ಕೆ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ಸ್ಗಳು ಏನೇನು ಬಂದಿದ್ದಾವೆ ಅದನ್ನು ತಿಳ್ಕೊಳ್ಳಿ ನಂಬರ್ ಒನ್ ಎರಡನೇದು ಈಶ್ವರಪ್ಪನವರ ಸಂದರ್ಭದಲ್ಲಿ ಈಶ್ವರಪ್ಪನವರ ಹೆಸರು ಹ್ಯಾಂಡ್ ರೈಟಿಂಗಲ್ಲಿ ಇರಲಿಲ್ಲ ಮೊಬೈಲಲ್ಲೇ ಟೈಪ್ ಆಗಿತ್ತು ಅದು ಆತ ಅವನು ಸತ್ತು ಹೋದ ಮೇಲೆ ಬೇಕಂತ ಬೇರೆಯವರು ಟೈಪ್ ಮಾಡಿದ್ರ ಹೇಳಿ ನಾವು ಸಂಶಯ ವ್ಯಕ್ತಪಡಿಸ್ಲಿಲ್ಲ ತಕ್ಷಣಕ್ಕೆ ಈಶ್ವರಪ್ಪನವ್ರುಗಳ ಕ್ರಮ ತಗೊಂಡ್ರು ಈ ಸರ್ಕಾರಕ್ಕೆ ನಾಗೇಂದ್ರ ಎಸ್ ಟಿ ಸಮುದಾಯಕ್ಕೆ ಸಲ್ಲಬೇಕಾಗಿದ್ದಂಥ ಹಣದಿಂದ ಲ್ಯಾಂಬೋರ್ಗಿನಿ ಕಾರ್ ತೊಗೊಂಡು ಹೆಂಡ ಖರೀದಿ ಮಾಡಿದ್ರು ಬಂಗಾರ ತಗೊಂಡು ಅವನಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಇವರು ನಮಗೆ ಬುದ್ಧಿ ಹರಾಗ್ತಾರೆ ವ್ಯವಸ್ಥೆಗೆ ಒಂದು ತಂಡವನ್ನ ಮಾಡಿದೀವಿ ಅದೇ ರೀತಿ ಇದಕ್ಕೆ ಎಸ್ ಟಿ ಹಗರಣದ ಬಗ್ಗೆ ಒಂದು ತಂಡವನ್ನು ಮಾಡಿದ ಪ್ರಿಯಾಂಕ್ ಖರ್ಗೆ ಅವರ ಏನು ಆತ್ಮಹತ್ಯೆಗೆ ಕಾರಣ ಆದಂತಹ ಡೆತ್ ನೋಟನ್ನು ಇಟ್ಕೊಂಡು ಒಂದು ತಂಡವನ್ನ ಮಾಡಿದ್ದೀನಿ ಒಬ್ಬಾಗಿ ಒಂದು ತಂಡವನ್ನು ಮಾಡ್ತೀವಿ ಆ ತಂಡದಲ್ಲಿ ಇವರು ಸೇರಿಸ್ತೀವಿ ಹೋರಾಟವನ್ನು ಮಾಡಲಿ ಅದು ನಮ್ಮ ವಿಚಾರಕ್ಕೆ ಪೂರಕವಾಗಿರುವಂತಹ ಹೋರಾಟ ಸಮರ್ಥಿಸಿಕೊಳ್ಳಲ್ಲ ಅಂತಾರೆ ಗೋಪಾಲಕೃಷ್ಣ ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಬಡವರು ಯಾವ ಆಸ್ಪತ್ರೆಗೆ ಹೋಗ್ತಾರೆ ಬಡವರ ಹೆರಿಗೆ ಯಾವ ಸ್ಥಿತಿಯಲ್ಲೇ ಆಗತ್ತೆ ಅನ್ನೋದು ಶ್ರೀಮಂತರಿಗೆ ಅರ್ಥ ಆಗಲ್ಲ ಅಂಥವರಿಗೆ ಏನು ಹೇಳಬೇಕು ಸರ್ ಓಕೆ ಸರ್